ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಬಿಜೆಪಿ ಲೋಕಸಭಾ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ಶ್ರೀ PC ಗದ್ದಿಗೌಡರವರು ಸತತವಾಗಿ 5ನೇ ಬಾರಿಗೆ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಇವರು ಸರಳ ವ್ಯಕ್ತಿತ್ವದ ಸಂಸದರು. ಯಾವುದೇ ಆಡಂಬರದ ಜೀವನ ಇವರದಲ್ಲ. ಹಳ್ಳಿಯ ಜನರ ಕಷ್ಟ ಸುಖಗಳನ್ನ ಕಂಡು ಬಡತನ ಅನುಭವಿಸಿ ಬೆಳೆದ ವ್ಯಕ್ತಿ ಅಂತ ಎಲ್ಲರೂ ಹೇಳ್ತಾರೆ. ಇವರ ಮಕ್ಕಳು ಈಗಲೂ ಕೂಡ ಹೊಲದಲ್ಲಿ ಉಳುಮೆ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ರಾಯಲ್ ಬದುಕನ್ನ ಕಂಡವರಲ್ಲ. ಮನೆಯ ಊಟ ಇವರಿಗೆ ಮೃಷ್ಟಾನ್ನ. ಇವರ ಮನೆಯ ಸದಸ್ಯರನ್ನ ನೋಡಿದ್ರೆ ನೀವು ನಿಬ್ಬೆರಗಾಗ್ತೀರಾ. ಎಲ್ಲರೂ ಹಳ್ಳಿಯ ಸಂಪ್ರದಾಯದ ಸದಸ್ಯರು. ಇವರು ಸತತವಾಗಿ 5ನೇ ಬಾರಿ 25 ವರ್ಷಗಳ ಕಾಲ ಸಂಸದರಾಗಿ ಆಯ್ಕೆಯಾಗಿದ್ದಾರೆ ಅಂದ್ರೆ ಇದು ಸಾಮಾನ್ಯನ. ಇವರು ಇಂದಿಗೂ ಜಾತಿ ವ್ಯವಸ್ಥೆಯನ್ನ ಸೇರೋದಿಲ್ಲ. ಇವರ ಮನೆಗೆ ಯಾರು ಬಂದ್ರೂ ಅವರ ಕೆಲಸ ಏನು ಅಂತ ಅಷ್ಟೇ ಕೇಳ್ತಾರೆ. ನಿಂದು ಯಾವ ಜಾತಿ, ಯಾವ ಪಕ್ಷ ಅಂತ ಯಾವತ್ತೂ ಕೇಳೋದಿಲ್ಲ. ಇವರ ಒಳ್ಳೆತನಕ್ಕೆ ಮನಸೋತ ಎಷ್ಟೋ ಜನ ಲೋಕಸಭಾ ಎಲೆಕ್ಷನ್ನಲ್ಲಿ ತಮ್ಮ ತಮ್ಮ ಊರಿಗೆ ವಾಪಸ್ ಬಂದು ಇವರಿಗೆ ಮತದಾನ ಮಾಡಿದ್ದಾರೆ. ಇವರನ್ನ ಚಾಣಕ್ಯ ಸಂಸದರು ಅಂತಾನೆ ಕರೀಬಹುದು. 2024ರ ಚುನಾವಣೆಯಲ್ಲಿ ಒಟ್ಟು ಪಡೆದ ಮತ 3,55,373 ಮತ್ತು ಇವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಸಂಯುಕ್ತ ಪಾಟೀಲ್ ರವರು ಪಡೆದ ಮತ 3,23,195. ಕೇವಲ 32,178 ಮತಗಳಿಂದ ಸಂಯುಕ್ತ ಪಾಟೀಲ್ ಸೋಲನ್ನ ಅನುಭವಿಸಿದ್ದಾರೆ. ಮಾನ್ಯ ಶ್ರೀ PC ಗದ್ದಿಗೌಡರ ಗೆಲುವನ್ನ ಬಾದಾಮಿಯ ಜನ ಅವರ ಮೆರವಣಿಗೆಯ ಮುಖಾಂತರ ವಿಜಯ ಸಂಭ್ರಮಾಚರಣೆಯನ್ನ ಆಚರಿಸಿದ್ದಾರೆ. ಒಟ್ಟಾರೆ ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ತಾಲೂಕಿನ ಮತದಾರ ಪ್ರಭುಗಳಿಗೆ ಅವರು ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ವರದಿ ಪಾಂಡು ಗಿರಿಯಣ್ಣನವರ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.